ನಮಸ್ಕಾರ friends, I P L season ಹದಿನೆಂಟರಲ್ಲಿ ಹ್ಯಾಟ್ರಿಕ್ ಗೆಲುವು ಸಾಧಿಸಬೇಕು ಅನ್ನೋ ಕನ್ಸಲ್ಲಿದ್ದ RCB ಹುಡುಗರಿಗೆ ನಮ್ಮ ಗುಜರಾತ್ ತಣ್ಣೀರೆರ್ಚಿದೆ. ಚಿನ್ನಸ್ವಾಮಿ ಹೋಮ್ ಗ್ರೌಂಡ್ ಅಲ್ಲಿ R C B first match ಇದು. ಫಸ್ಟ್ ಮ್ಯಾಚ್ ಅಲ್ಲೇ ಸೋಲನ್ನು ಅನುಭವಿಸಿದೆ. ಫಸ್ಟ್ ಎರಡು ಮ್ಯಾಚ್ ಬೇರೆ ಕಡೆ ಹೋಗ್ಬಿಟ್ಟು ಗೆದ್ಕೊಂಡ್ ಬಂದಿತ್ತು. ಆದ್ರೆ ಅದೇ ಜೋಶಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಎಂಟ್ರಿ ಕೊಟ್ಟಿತ್ತು RCB. ಗೆಲ್ಲೋ ಹುಮ್ಮಸ್ಸಲ್ಲಿ ಇತ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಗುಜರಾತ್ಗಳ ಬೌಲರ್ಗಳ ದಾಳಿಯನ್ನ ಎದುರಿಸೋದಕ್ಕೆ RCB ಹುಡುಗರು ಎಡವಟ್ ಮಾಡ್ಕೊಂಡ್ರು. ಅದರಲ್ಲೂ Mohammad Siraj, ನಮ್ಮ RCB ಯ ಮಾಜಿ ಆಟಗಾರ, ಇತ್ತೀಚೆಗೂ ಕೂಡ ನನಗೆ RCB ಮರೆಯಕ್ಕಾಗ್ತಾ ಇಲ್ಲ ಅನ್ನೋ ಒಂದು ಮಾತನ್ನು ಹೇಳಿದ್ರು. ಆದ್ರೆ ಇವಾಗ RCB ಅವರು ಸಹ ಮೊಹಮ್ಮದ್ ಸಿರಾಜ್ನ ಮರೆಯಕ್ಕೆ ಆಗದೆ ಇರೋ ರೀತಿಯಲ್ಲಿ ಹೊಡೆತನ ಕೊಟ್ರು. ನಮ್ಮ RCB ಯ ಮಾಜಿ ಆಟಗಾರ, ನಮ್ಮನೆ ಹುಡುಗನೇ, ಆ, ಅದ್ಭುತವಾಗಿ ಬೌಲಿಂಗ್ ಮಾಡಿದ್ರು. ಪಡಿಕಲ್ ಮತ್ತೆ Phil Salt ಅವ್ರನ್ನ ಬೋಲ್ಡ್ ಮಾಡೋ ಮೂಲಕ RCB ಗೆ ಆರಂಭಿಕ ಆಘಾತವನ್ನ ನೀಡಿದ್ರು. ಇನ್ನು RCB ಈ ಸೀಸನ್ನ ಮೊದಲ ಸೋಲು ಕಾಣೋದಕ್ಕೆ ಏನ್ ಕಾರಣ ಅಂತ ನೋಡ್ತಾ ಹೋದ್ರೆ, RCB ಗೆ ಎಲ್ಲೋ ಒಂದು ಕಡೆ ಪವರ್ ಪ್ಲೇಲಲ್ಲಿ ಜಾಸ್ತಿ ರನ್ನೇ ಬರಲಿಲ್ಲ. ಆರು ಓವರ್ಗೆ ನಲವತ್ತೆರಡು ನಲವತ್ಮೂರು ರನ್ ಅಷ್ಟೇ ಹೊಡಿಬೇಕಾಯ್ತು. ಅದ್ರಲ್ಲೂ Virat Kohli ಅವರ ವಿಕೆಟ್ ಕೂಡ ಹೋಗಿತ್ತು. ನೆಕ್ಸ್ಟ್ ಅದ್ರ ನೆಕ್ಸ್ಟ್ ಅಲ್ಲೇ ಮತ್ತೆ ಪಡಿಕಲ್ ಅವರು ಪಡಿಕಲ್ ಅವರು ಯಾಕೆ ಹಿಂಗ್ ಆಡ್ತಿದ್ದಾರೆ ಏನೋ ಅನ್ನೋದೇ ಗೊತ್ತಾಗ್ತಿಲ್ಲ ಗುರು. ಆ, ಒಂದ್ ರೀತಿಯಲ್ಲಿ ಅವಕಾಶ ಸಿಕ್ಕಿದೆ, ಅನ್ಸೋಲ್ಡ್ ಆಗಿದ್ರು ಮೆಗಾ ಆಕ್ಷನ್ ಅಲ್ಲಿ. ಹೀಗಿರ್ಬೇಕಾದ್ರೆ ಅನ್ಸೋಲ್ಡ್ ಆದವ್ರನ್ನ ಎರಡು ಕೋಟಿ ಕೊಟ್ಟು ತಗೊಂಡಿದ್ದಾರೆ. ತಗೊಂಡ್ಮೇಲೆ ಅವ್ರನ್ನೇನು ಸುಮ್ನೆ ಬೆಂಚಲ್ಲಿ ಕೂರ್ಸಿಲ್ಲ, ಆ ಒಂದು ಅವಕಾಶವನ್ನ ಕೊಡ್ತಾ ಇದ್ದಾರೆ. ಫಸ್ಟ್ ಮ್ಯಾಚ್ ಅಲ್ಲೂ ಸಹ ಇಂಪ್ರೆಸಿವ್ ಆಗಿ ಆಡ್ಲಿಲ್ಲ. ಇನ್ನು ಎರಡನೇ ಮ್ಯಾಚ್ ನಲ್ಲಿ ಒಂದ್ ಸ್ವಲ್ಪ ರನ್ ಹೊಡೆದ್ರು ಕೂಡ ಇನ್ನೂ ಒಂದ್ ಸ್ವಲ್ಪ ಹೊತ್ತು ಆಡ್ಬೋದಿತ್ತು ಅಂತ ಏನೋ ಅನಿಸ್ತು. ಆದ್ರೂ ಪರವಾಗಿಲ್ಲ, ಒಂದು ಕೆಮ್ಮೆ ಮಾಡಿದ್ರು. ಆದ್ರೆ ಮೂರನೇ ಮ್ಯಾಚ್ ನಲ್ಲಿ ಆಕ್ಚುಲಿ ಹೋಮ್ ಗ್ರೌಂಡ್ ಅಲ್ಲಿ ತುಂಬಾ ಎಕ್ಸ್ಪೆಕ್ಟೇಷನ್ ಇರ್ತಿತ್ತು Devdutt Padikal ಮೇಲೆ, ಇತ್ತು ಕೂಡ. ಆದ್ರೆ ಪಡಿಕಲ್ ಎಲ್ಲೋ ಒಂದು ಕಡೆ ಆ ಎಕ್ಸ್ಪೆಕ್ಟೇಷನ್ ನ ರೀಚ್ ಮಾಡ್ಲಿಲ್ಲ. ಆ, ಆತ್ರವಾಗಿ ಎಲ್ಲೋ ವಿಕೆಟ್ ಅನ್ನ ಒಪ್ಸ್ಬಿಟ್ರು. ಫಸ್ಟ್ ಬಾಲ್ ಫೋರ್ ಹೊಡೆದಿದ್ದಾರೆ ಬಂದಿದ ತಕ್ಷಣ. ನೆಕ್ಸ್ಟ್ ಒಂದ್ ಸ್ವಲ್ಪ ಸಾವಧಾನವಾಗಿ ಆಡಬೇಕಾಗಿತ್ತು, ಯಾಕಂದ್ರೆ Virat Kohli ಅವರ ವಿಕೆಟ್ ಅವಾಗ ತಾನೇ ಹೋಗಿತ್ತು. ಅದು ಬಿಟ್ಬಿಟ್ಟು Siraj ಅವರ ಬೌಲಿಂಗ್ ಅಲ್ಲಿ ವಿಕೆಟ್ ಬಿಟ್ಟು ಹೊಡೆಯುವಂತ ಅವಶ್ಯಕತೆ ಏನಿರ್ಲಿಲ್ಲ. ವಿಕೆಟ್ ಬಿಟ್ಟು ಹೊಡೆದು ಬೋಲ್ಡ್ ಆದ್ರು. ಇನ್ನು ನಮ್ಮ Phil Salt ಅವರು ಕೂಡ ಯಾಕೋ ರನ್ ಹೊಡೆಯೋದಕ್ಕೆ ಆತ್ರ ಮಾಡ್ಬಿಟ್ರ ಅಂತ ಅನ್ಸುತ್ತೆ. ಎಲ್ಲ ಒಂದ್ ಕಡೆ ವಿಕೆಟ್ ಅನ್ನ ಬಿಟ್ಟು ಅವರು ಸಹ ಹೊಡೆಯೋಕ್ಕೋಗಿ Phil Salt ಮತ್ತೆ ಪಡಿಕಲ್ ಇಬ್ರು ಸಹ ತಮ್ಮ ವಿಕೆಟ್ ನ ತಾವೇ ಒಪ್ಪಿಸ್ಬಿಟ್ರು ಸಿರಾಜ್ಗೆ ಅನ್ನೋ ರೀತಿಯಲ್ಲಿ ಇತ್ತು. ಆ, ನಿಜವಾಗ್ಲೂ ಅಲ್ಲಿಂದಾನೇ ಆಕ್ಚುಲಿ RCB ಗೆ ಹಿನ್ನಡೆ ಆಗ್ತಾ ಬಂದಿದ್ದು. ಆಮೇಲೆ ಬಂದಂತಹ ರಜತ್ ಪಾಟಿದಾರ್ ಸಹ ಎಲ್ಲೂ ಏನು ಮ್ಯಾಜಿಕ್ ಮಾಡಕ್ಕೆ ಆಗ್ಲಿಲ್ಲ. ಇಶಾಂತ್ ಶರ್ಮಾ ಅವರ ಬೌಲಿಂಗ್ ನಲ್ಲಿ ಫ್ಲಿಪ್ ಮಾಡಕ್ ಹೋಗಿ ಎಲ್ ಬಿಗೆ ಔಟ್ ಆಗ್ತಾರೆ. ಇನ್ನು Liam Livingstone, Jitesh Sharma actually R C ಬಿಗೆ ಆಧಾರವಾಗಿ ನಿಂತಿದ್ದು. ಟಾಪ್ ಆರ್ಡರ್ ಎಲ್ಲೋ ಒಂದು ಕಡೆ ಇವತ್ತು ಸತಿ ಕೈ ಕೊಟ್ಟಿದ್ದು RCB ಸೋಲಿಗೆ ಪ್ರಮುಖ ಕಾರಣ ಅಂತ ಹೇಳ್ಬೋದು. ಯಾಕಂದ್ರೆ ಚಿನ್ನಸ್ವಾಮಿ ಒಂದು ಬಿಗ್ ಸ್ಕೋರ್ ಟಾರ್ಗೆಟ್ ನೀಡುವಂತಹ ಸ್ಟೇಡಿಯಂ, ಇನ್ನೂರಕ್ಕೂ ಅಧಿಕ ರನ್ ಅಲ್ಲಿ ಫಸ್ಟ್ ಬ್ಯಾಟಿಂಗ್ ಆಡಿದವರು ಮಾಡ್ಲೇಬೇಕು. ಯಾಕಂತ ಹೇಳಿದ್ರೆ ಸೆಕೆಂಡ್ ಬ್ಯಾಟಿಂಗ್ ಮಾಡೋರಿಗೆ ಒಂದು ರೀತಿಯಲ್ಲಿ ಹೆಲ್ಪ್ ಆಗುವಂತಹ ಪಿಚ್. ನೆನ್ನೆ ಆಕ್ಚುಲಿ ಗುಜರಾತ್ ಟೀಮಿಗೆ ಸಖತ್ ಹೆಲ್ಪ್ ಆಗಿತ್ತು ಬೌಲಿಂಗ್ ಇದರಲ್ಲಿ. ಒಂದು ಕಡೆ ಪೇಸರ್ಗಳಿಗಿರ್ಬೋದು, ಈ ಕಡೆ ಸ್ಪಿನ್ನರ್ ಸಾಯಿ ಕಿಶೋರ್ ಕೂಡ ಅದ್ಭುತವಾಗಿ ಬೌಲಿಂಗ್ ಮಾಡಿದ್ರು. ರಶೀದ್ ಖಾನ್ ಎಲ್ಲ ಒಂದ್ ಕಡೆ ದುಬಾರಿ ಆದ್ರು, ಫಿಫ್ಟಿ ಪ್ಲಸ್ ರನ್ ಹೊಡ್ಸ್ಕೊಂಡಿದ್ದಾರೆ. ಆದ್ರೆ ಎಲ್ಲ ಒಂದ್ ಕಡೆ ಅವರು ಸಹ ಒಂದಿಷ್ಟು ಬಾಲ್ಗಳನ್ನ ಕಂಟ್ರೋಲ್ ಮಾಡಿದ್ರು. ಇನ್ನು ಸಾಯಿ ಕಿಶೋರ್ ಕೂಡ ಸ್ಪಿನ್ ಅಲ್ಲಿ ಮ್ಯಾಜಿಕ್ ಮಾಡಿದ್ರು. ಈ ಕಡೆ Siraj ಕೂಡ ಅದ್ಭುತವಾಗಿ ಬೌಲಿಂಗ್ ಮಾಡಿದ್ರು. ಇನ್ನು ಇಶಾಂತ್ ಶರ್ಮಾ ಕೂಡ ಅದ್ಭುತವಾಗಿ ಬೌಲಿಂಗ್ ಮಾಡಿದ್ರು. ಹೀಗಿರ್ಬೇಕಾದ್ರೆ RCB ಗೆ ಎಲ್ಲೋ ಒಂದು ಕಡೆ ನೂರ ಎಪ್ಪತ್ತು ರನ್ ಟಾರ್ಗೆಟ್ ಅದು ಸಾಕಾಗ್ಲಿಲ್ಲ ಅಂತ ಅನ್ಸುತ್ತೆ. ಇನ್ನೂ ಒಂದು ಇಪ್ಪತ್ತರಿಂದ ಮೂವತ್ತು ರನ್ ಬೇಕಾಗಿತ್ತು, ಅದು ಕಮ್ಮಿ ಆಗಿದ್ದೆ ಎಲ್ಲೋ ಒಂದ್ ಕಡೆ RCB ಸೋಲಿಗೆ ಕಾರಣ ಅಂತ ಹೇಳುದು. ಇನ್ನೂರು ರನ್, ಇನ್ನೂರ ಇನ್ನೂರು ಆಸುಪಾಸು ಅಂದ್ರೆ ಒಂದು ನೂರ ತೊಂಬತ್ತು ಇನ್ನೂರು ರನ್ ಹೊಡೆದಿದ್ರೆ ಖಂಡಿತವಾಗ್ಲೂ ಎಲ್ಲೋ ಒಂದ್ ಕಡೆ ಆಗ್ತಿತ್ತು. ಇನ್ನು ಆರು ವರ್ಷದಿಂದ RCB ಅಲ್ಲಿ ಇದ್ರು Siraj, ಚಿನ್ನಸ್ವಾಮಿ ಪಿಚ್ ಬಗ್ಗೆ ಅರ್ತಿದ್ರು, ಎಲ್ಲ ಒಂದ್ ಕಡೆ ಅದ್ಭುತವಾಗಿ ಬೌಲಿಂಗ್ ಮಾಡಿದ್ರು. ಇನ್ನು ಚಿನ್ನಸ್ವಾಮಿಯಲ್ಲಿ ಇದೇ ಫಸ್ಟ್ ಟೈಮು Mohammad Siraj ಈ ರೀತಿಯ ಒಂದು ಅದ್ಭುತವಾದ ಬೌಲಿಂಗ್ ಪ್ರದರ್ಶನ ನೀಡಿದ್ದು. ಆ ನಾಲ್ಕು ಓವರ್ ಮಾಡಿ ಹತ್ತೊಂಬತ್ತು ರನ್ ಕೊಡೋ ಜೊತೆಯಲ್ಲಿ ಮೂರು ಪ್ರಮುಖ ವಿಕೆಟ್, Devdutt Padikkal, Phil Salt ಮತ್ತೆ ಲಿಯಾಮ್ ಲಿವಿಂಗ್ ಸ್ಟೋನ್. ಏನು ಐವತ್ತು ರನ್ ಹೊಡೆದ್ಬಿಟ್ಟು RCB ಗೆ ಆಧಾರವಾಗಿದ್ರು. ಲಿಯಾಮ್ ಲಿವಿಂಗ್ ಸ್ಟೋನ್ ಅವರ ವಿಕೆಟ್ ಅನ್ನ ಪಡೆದು ಎಲ್ಲ ಒಂದ್ ಕಡೆ RCB ಗೆ ಬಿಗ್ ಶಾಕ್ ಅನ್ನ ಕೊಟ್ರು. ಇದು ಎಲ್ಲ ಒಂದ್ ಕಡೆ ಪ್ರಮುಖ ಕಾರಣ ಸೋಲ್ಗೆ ಅಂತ ಹೇಳ್ಬೋದು. ಇನ್ನು ಬೌಲಿಂಗ್ ವಿಚಾರದಲ್ಲಿ ಬಂದ್ರೆ ಪಡಿಕ್ಕಲ್ ಇದು ಪಟಿದಾರ್ ಅವರು ಮ್ಯಾಚ್ ಮುಗಿದ್ಮೇಲೆ ನಿಜವಾಗ್ಲೂ ನಮ್ಮ ಬೌಲಿಂಗ್ ಟೀಮ್ ಇವತ್ತು ಅದ್ಭುತವಾಗಿ ಬೌಲಿಂಗ್ ಮಾಡ್ತು ಅಂತ ಹೇಳಿದ್ರು. ಹೌದು, ಬೌಲಿಂಗ್ ಅದ್ಭುತವಾಗಿ ಮಾಡಿತ್ತು. ಆದ್ರೆ RCB ಬ್ಯಾಟಿಂಗ್ ಅಲ್ಲಿ ಎಡವಿದ್ದೆ ನೂರ ಎಪ್ಪತ್ತರ ಟಾರ್ಗೆಟ್ ಅದು ಒಂದು ಡಿಫೈನ್ ಮಾಡ್ಕೊಳಕ್ಕೆ ಆಗ್ಲಿಲ್ಲ. ಸಿ ಏನು ಭುವಿ ಇರ್ಬೋದು ಅಥವಾ ಹೇಜಲ್ ವುಡ್ ಇರ್ಬೋದು, ಆ ಒಂದು ಪವರ್ ಪ್ಲೇ ನಲ್ಲಿ ಅದ್ಭುತವಾಗಿ ಬೌಲಿಂಗ್ ಅನ್ನ ಮಾಡಿದ್ರು. ಗಿಲ್ ಅವರ ವಿಕೆಟ್ ಅನ್ನ ಭುವಿ ಅವರು ತೆಗೆದ್ರು. ಆದ್ರೆ ಎಲ್ಲೋ ಒಂದು ಕಡೆ ನೆಕ್ಸ್ಟ್ ಏನು ಬೌಲಿಂಗ್ ಯೂನಿಟ್ ಇತ್ತು ಅದೆಲ್ಲ ಒಂದು ಕಡೆ ವಿಕೆಟ್ ತೆಗಿಯಕ್ಕೆ, ಗುಜರಾತ್ ವಿಕೆಟ್ ತೆಗಿಯೋದ್ರಲ್ಲಿ ಎಲ್ಲೋ ಒಂದು ಕಡೆ ಎಡವುತ್ತು ಅಂತ ಅನ್ಸುತ್ತೆ. ಸಾಯಿ ಕಿಶೋರ್ ಮತ್ತೆ ಜಾಸ್ ಬಟ್ಲರ್ ಅವರು ಅವರ ಒಂದು ಪಾರ್ಟ್ನರ್ಶಿಪ್ ಅನ್ನ ಬ್ರೇಕ್ ಮಾಡೋದ್ರಲ್ಲಿ ಎಡವಿದ್ದೇ ಎಲ್ಲೋ ಒಂದ್ ಕಡೆ RCB ಗೆ ಮುಳುವಾಯ್ತು. ಕೃಣಾಲ್ ಪಾಂಡ್ಯ ಎಫೆಕ್ಟಿವ್ ಆಗಿ ಏನು ಬೌಲಿಂಗ್ ಮಾಡ್ಲಿಲ್ಲ. ಫಸ್ಟ್ ಮ್ಯಾಚ್ ಅಲ್ಲಿ ಇದ್ದಂತಹ ಎಫೆಕ್ಟಿವ್ ಬೌಲಿಂಗ್ ಅವ್ರದ್ದು ಸೆಕೆಂಡ್ ಮ್ಯಾಚ್ ಅಲ್ಲೂ ಬರ್ಲಿಲ್ಲ, ಈಗ ಮೂರನೇ ಮ್ಯಾಚ್ ಅಲ್ಲೂ ಸಹ ಬರ್ಲಿಲ್ಲ. ಎಲ್ಲ ಒಂದ್ ಕಡೆ ರನ್ ಅನ್ನ ಕೊಟ್ಬಿಟ್ರು ತುಂಬಾನೇ. ಇನ್ನು ರಸಿಕ್ ದಾರ್ನ ಅವ್ರನ್ನ ಯಾಕೆ ಹಾಕೊಂಡ್ರು ಅಂತೇಳಿ ಇನ್ನೂ ಸಹ ಕೆಲವರಿಗೆ ಯೋಚನೆ ಇದೆ. ಒಬ್ಬ ಸ್ಪಿನ್ನರ್ನ ಆಡಿಸ್ಬೋದಿತ್ತೇನೋ, ಸುಯಶ್ ಶರ್ಮಾ ಅವ್ರನ್ನ ಆಡಿಸ್ಬೋದಿತ್ತು, ಇಲ್ಲಾಂದ್ರೆ ಸ್ವಪ್ನಿಲ್ ಸಿಂಗ್. ಸ್ವಪ್ನಿಲ್ ಸಿಂಗ್ ಆಕ್ಚುಲಿ ಚಿನ್ನಸ್ವಾಮಿಯಲ್ಲಿ ಒಂದು ರೀತಿಯಲ್ಲಿ ಅದ್ಭುತವಾದ ಬೌಲಿಂಗ್ ಅನ್ನ ಮಾಡಿದ್ರು, ಬೇಕಾದ ಟೈಮಲ್ಲಿ ವಿಕೆಟ್ ಅನ್ನ ತಂದು ಕೊಟ್ಟಿದ್ರು. ಹೀಗಿರ್ಬೇಕಾದ್ರೆ ಸ್ವಪ್ನಿಲ್ ಸಿಂಗ್ ನ ಆಡಿಸದೆ ರಸಿಕ್ ದಾರ್ನ ಯಾಕೆ ಆಡ್ಸಿದ್ರು ಅನ್ನೋದು ಇನ್ನೂ ಸಹ ಪ್ರಶ್ನೆ ಇದೆ. ಮೂರು ಓವರ್ಗೆ ಮೂವತ್ತು ಚಿಲ್ಲರೆ ಮೂವತ್ತೈದು ಮೂವತ್ತಾರು ರನ್ ಅನ್ನ ಕೊಟ್ಟು ವಿಕೆಟ್ ತಗೊಳಕ್ಕಾಗ್ಲಿಲ್ಲ ಅವ್ರ ಕೈಯಲ್ಲಿ. ಆ ತುಂಬಾ ದುಬಾರಿ ಆದ್ರು. ಅದು ಕೂಡ ಎಲ್ಲ ಒಂದ್ ಕಡೆ RCB ಸೋಲಿಗೆ ಪ್ರಮುಖ ಕಾರಣ ಆಯ್ತು. ಒಟ್ನಲ್ಲಿ ಬೌಲರ್ಗಳು ಒಂದ್ ಕಡೆ ಭುವಿ ಕಂಟ್ರೋಲ್ ಮಾಡ್ತಾ ಬರ್ತಾ ಇದ್ರೆ, ಈ ಕಡೆ ಕೃಣಾಲ್ ಪಾಂಡ್ಯ ರನ್ ಕೊಡ್ತಾ ಇದ್ರು, ಈ ಕಡೆ ಹೇಜಲ್ವುಡ್ ರನ್ ಕಂಟ್ರೋಲ್ ಮಾಡ್ತಾ ಇದ್ರೆ, ಈ ಕಡೆ ರಸಿಕ್ದಾರ್ ರನ್ ಅನ್ನ ಕಂಟ್ರೋಲ್ ಮಾಡ್ತಾ ಇದ್ರು. ಮತ್ತೆ ಕೊನೆಗೆ ಎಲ್ಲೋ ಒಂದು ಕಡೆ RCBಗೆ ಬೌಲಿಂಗ್ ಆಪ್ಷನ್ಗಳು ಏನೋ ಇಲ್ಲ ಅನ್ನೋ ರೀತಿಯಲ್ಲಿ ಕಾಣಿಸಕ್ ಸ್ಟಾರ್ಟ್ ಆಯ್ತು. ಯಶ್ ದಯಾಳ್ ಸಹ ಯಾವುದೇ ರೀತಿಯ ಒಂದು ಇಂಪ್ಯಾಕ್ಟ್ ಅನ್ನ ಮಾಡಕ್ಕೆ ಸಾಧ್ಯ ಆಗ್ಲಿಲ್ಲ. ಹೀಗಿರ್ಬೇಕಾದ್ರೆ ಬೌಲಿಂಗ್ ಯೂನಿಟ್ ಒಂದ್ ಸ್ವಲ್ಪ ಕೈ ಕೊಟ್ಟಿದ್ದು ಸಹ RCB ಸೋಲಿಗೆ ಕಾರಣ ಆಗಿದೆ. ಆ ಒಟ್ನಲ್ಲಿ ಮೊದಲೆರಡು ಮ್ಯಾಚ್ ಗೆದ್ದಿದ್ರು, ಹ್ಯಾಟ್ರಿಕ್ ಗೆಲುವು ಸಾಧಿಸ್ಬೇಕು ಅಂತ RCB ಹುಡುಗರು ಇದ್ರು. ಆದ್ರೆ ಹೋಮ್ ಗ್ರೌಂಡ್ ನಲ್ಲೇ ಗುಜರಾತ್ ಟೈಟಾನ್ಸ್ RCB ಹುಡುಗರಿಗೆ ಬಿಗ್ ಶಾಕ್ ಅನ್ನ ನೀಡಿದೆ. ಅದರಲ್ಲೂ ಸಹ Mohammad Siraj, RCBಯ ಮಾಜಿ ಆಟಗಾರ Mohammad Siraj ಬಿಗ್ ಶಾಕ್ ಕೊಟ್ಟಿದ್ದು ಎಲ್ಲರಿಗೂ ಅಚ್ಚರಿ ಕೊಟ್ಟಿದೆ. ಈ ರೀತಿಯ ಸ್ಪೆಲ್ ಅನ್ನ Mohammad Siraj ಅವರು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಮಾಡಿ ಇದ್ದು ಎಲ್ಲರಿಗೂ ಒಂದು ರೀತಿಯಲ್ಲಿ ಬೆರಗಾಗಿದ್ದಾರೆ. ಖಂಡಿತವಾಗ್ಲೂ ಗುಜರಾತ್ ಟೈಟನ್ಸ್ ಒಂದು ಒಳ್ಳೆ ಬೌಲಿಂಗ್ ಯೂನಿಟ್ ಜೊತೆ ಕಣಕ್ಕಿಳಿದು RCBನ ಕಟ್ಟ ಹಾಕಿ ಸೋಲ್ಸೋದ್ರಲ್ಲಿ ಯಶಸ್ವಿಯಾಗಿದೆ. ಫಸ್ಟ್ ಮ್ಯಾಚ್ ಸೋತಿದ್ದಾರೆ. ಆ ಇನ್ನು ಮ್ಯಾಚ್ಗಳಿದಾವೆ, ತುಂಬಾ ಮ್ಯಾಚ್ಗಳಿದಾವೆ. ನೋಡೋಣ ನೆಕ್ಸ್ಟ್ ಮ್ಯಾಚ್ಗಳಲ್ಲಿ RCB ಮಾಡಿರೋ ತಪ್ಪುಗಳನ್ನೆಲ್ಲ ಸರಿ ಮಾಡ್ಕೊಂಡು ಆ ಮತ್ತೆ ಗೆಲುವಿನ ಲಯಕ್ಕೆ ಬರುತ್ತಾ ಕಾದ್ ನೋಡೋಣ. ನೆಕ್ಸ್ಟ್ ಏಳನೇ ತಾರೀಕು ಮುಂಬೈ ವಿರುದ್ಧ ಮ್ಯಾಚ್ ಇದೆ ಮುಂಬೈಯಲ್ಲಿ. ನೋಡೋಣ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ನಿಮ್ ಪ್ರಕಾರ RCB ಸೋಲಿಗೆ ಪ್ರಮುಖ ಕಾರಣ ಏನು? ಕಮೆಂಟ್ ಮಾಡಿ ತಿಳಿಸಿ.